ಎರಡನೇದು ಬಸ್ಸಿನ ಮೇಲೆ ಬಸ್ಸನ್ನು ನುಗ್ಗಿ ಅಲ್ಲೇ ಮಾಡಿದ್ದು ಬಸ್ ದಾಂಧಲೆ ಮಾಡಿದ್ದು ಬಸ್ಸಿನ ಕನ್ನಡಿ ಹೋಗಿ ಮಾಡಿದ್ದು ಎಲ್ಲವೂ ಮಾಡಿದ್ದಾರೆ ಅಲ್ಲಿ ಕೂಡ ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಡಬೇಕು ಅಂದ್ರೆ ಕಂಪ್ಲೇಂಟ್ ಸ್ವೀಕರಿಸ್ತಿಲ್ಲ ಅವರು ಅದರಲ್ಲಿ ಕೂಡ ಸ್ಟೇಷನ್ ಜಾಮೀನು ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಅದನ್ನು ಕೂಡ ನಿಮ್ಗೆ ಅದಕ್ಕಾಗಿ ಎರಡ್ ಮೂರನೇದು ಇನ್ನೊಂದು ಡಯಾಡ್ತಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತಾರು ಕಳೆದ ಹತ್ತು ಇಪ್ಪತ್ತೈದು ವರ್ಷಗಳು ಟೈರ್ ಒಟಿಸ್ಕಾ ಈಗ ಹೊಸದಾಗಿ ಒಂದು ಟೈರ್ ಒಟಿಸ್ಕಾ ಒರಿಣ ಪ್ರತಿ ಒಂದು ಆಗಿದ್ದಕ್ಕೆ ಪ್ರತಿಗಳು ನಿರ್ವೇದ ಅಂತ ಐದರಲ್ಲಿ ಟೈರ್ ಸಿಸ್ಟಮ್ ನಲ್ಲಾ tourne ಅಸಿಕ್ಕೆ ಈ ಮೂರ್మికದಲ್ಲಿ ಸಪ್ಲಿಮೆಂಟ್ ನಮ್ಮ ಸಮಸ್ಯೆನಾ ನಾವು ಎರಡನೇದಾಗಿ ಆ ರೀತಿಯ ಭಾವನೆಗಳಲ್ಲ ಬಾಂಗ್ಲಾದೇಶದಲ್ಲಿ ಆಗಿದ್ದ ಭಾವನೆ ಇಲ್ಲಿ ಮಾಡ್ತೇವೆ ಅಂತ ಹೇಳಿದ್ರೆ ರಾಷ್ಟ್ರೋತ್ತರೋದ ಒಂದು ಭಾಗ ಒಂದು ಭಾಗ ಆಗತದೆ ಅವರು ಪಬ್ಲಿಕ್ ಸ್ಪೀಚ್ ಅಲ್ಲಿ ಅದರನ್ನ ಮಾತಾಡಿದ್ದಾರೆ ಅವ್ರಿಗೆ ಮಾತು ಮಾತಾಡೋದು ನಾವು ಅಲ್ಲಿ ಮಾತಾಡಿದ್ರು ಕೇಸ್ ಹಾಕ್ತೀರಿ ಅವರಿಗೆ ಮುಂದೆ ಮಾಡ್ಬೇಕಂತ ಹೇಳ್ತಾರೆ ನಾನ್ ಅಂತ ಹೇಳ್ತಾರೆ ಬೇರೆ ವಿಷಯ ರಾಹುಲ್ ಗಾಂಧಿ ಮಾಡ್ಬೇಕಂತ ಹೇಳ್ತಾರೆ ನೀವ್ರ ಯಾವ ಕ್ರಮ ಕೈಗೊಳ್ತೀರಿ ನೀವು ನೀವು ಮುಂದೆ ಏನ್ ಮಾಡ್ತೀರಿ ಅನ್ಬೋದು ನಿಮ್ಗೆ ಬಿಟ್ಟದೆ ನಮ್ಮ ಸೈಡಿನ ನಮ್ಮ ಇದನ್ನ ನಾವು ಪಬ್ಲಿಕ್ ಇನ್ ಮುಂದೆ ನಿಮ್ ಮುಂದೆ ನಾವು ಇಡ್ತಾ ನೀವು ಸಾರ್ವಜನಿಕ ಒಂದು ಹಿಂಗು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದೆ ಅವರಿಗೆ ನೀವು ಸ್ಟೇಷನ್ ಟಾಮಿ ಕೊಡ್ತೀರಿ ಅಂತ ನಮ್ಗೆ ಅಲ್ಲಿ ಹೇಳಿದ್ರು ಸ್ಟೇಷನ್ ಬಂದು ರೋಗಿ ಆಗಿದೆ ಯಾರು ನೀವು ಕೇಸ್ ಹಾಕಿದ್ರಿ ಕಂಪ್ಲೀಟ್ ಬಸ್ ಹಿಂದೆ ಮುಂದೆ ಹೆಡ್ಲೈಟ್ ಅಲ್ಲಿ ಹುಡಿ ಹಿಂದಿನ ಗ್ಲಾಸ್ ಹುಡಿ ಆಗಿದೆ ಒಂದು ಹಿಂಸಿಕೆ ಪೆಟ್ಟಾಗಿದೆ ನೀವು ಅವರಿಗೆ ಸ್ಟೇಷನ್ ಅಲ್ಲಿ ಜಾಮೀನು ಕೊಟ್ರೆ ಯಾವ ನ್ಯಾಯ ನಾವು ಹೋಗಿ ನಿಜ ಬಲ್ಲ ಹೋಗಿ ನಿಜ ಬಲ್ಲ ನಾವೆಲ್ಲ ಆದಾಗ ನೀವು ವೃದ್ಧ ರೂಲ್ಸ್ ಅನ್ನ ಹೇಳಿದ್ರಿ ನನಗೆಲ್ಲ ಬಂದು ಇದು ನಿಮ್ ಎದ್ರೆ ಪಬ್ಲಿಕ್ ಅಲ್ಲಿ ಹೊಡೆದಿದ್ದಾರೆ ಒಂದು ವಿಷಯ ಎರಡನೇದು ನಮ್ಮ ಪತ್ರಿಕಾ ದಾನ ನನಗೆ ನನಗೀಗ ಸಣ್ಣ ಪತ್ರಿಕಾ ದಾನ ಮಾಡಲಿ ಬೇಕನ್ನುವಂತ ಒಂದು ಪರ್ಮಿಷನ್ ನಿಮ್ಮ ಹತ್ರ ಕೇಳಿದಾಗ ನೀವು ಇಲ್ಲ ಹೇಳಿದ್ರು ಸಾಧನೆ ಏನಾದ್ರು ಮಾಡಲೇಬಾರ್ದು ನೀವು ಮಾಡಿದ್ರೆ ಒಪ್ಪಿಕೊಂಡು ಆ ರೀತಿ ಯಾವುದೇ ಕೆಲಸಕ್ಕೆ ಕೈ ಆಗಲಿಲ್ಲ ಹಿಂದೆ ಈಗ ಅವರು ಓಪನ್ ಆಗಿ ಪಬ್ಲಿಕ್ ಅಲ್ಲಿ ಕಾರ್ಪೊರೇಷನ್ ಎದ್ರೆ ಕಾರ್ಪೊರೇಷನ್ ಎದ್ರೆ ಬೆಂಕಿ ಹಚ್ಚಿದ್ದಾರೆ ಟೈರ್ಗೆ ಬಂದ್ ಮಾಡಿದ್ದಾರೆ ಮತ್ತು ಹೊಡಿದ್ದಾರೆ ಇದಕ್ಕೆ ನೀವು ಯಾವ ರೀತಿ ಆಕ್ಷನ್ ಅಂತ ನಾವೀಗ ನಿಮ್ಗೆ ಆ ಸೆಕ್ಷನ್ ಈ ಸೆಕ್ಷನ್ ಅಂತ ಹೇಳಿದ್ರೆ ನಾನು ಇಷ್ಟು ವಿಷಯ ಹೇಳಿದ್ದಾರೆ ನೀವು ಬೆಳಿಗ್ಗೆ ಸಾಕಿ ಬಿಡ್ತೀರಾ ಅಥವಾ ಪಬ್ಲಿಕ್ ಔಟ್ರೇಜ್ ರೀಚ್ ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ಜಾಮೀನು ಕೊಟ್ಟರೆ ಎಲ್ಲ ಸಂಘಟನೆಗಳು ಇದೇ ರೀತಿ ಬಸ್ ಹೊಡಿದ್ದಾರೆ ಕೊಡಬೇಕು ಎಲ್ಲರಿಗೂ ಸ್ಟೇಷನ್ ಜಾಮೀನು ಕೊಡಬೇಕಾಗತ್ತೆ ಪೊಲೀಸ್ ಇಲಾಖೆ ಇಕ್ಕಟ್ಟಲು ಸುಖ ಅದಕ್ಕಾಗಿ ಆಡಳಿತದ ವ್ಯವಸ್ಥೆ ಖುಷಿ ಮಾಡ್ತಾರೆ ಅಂತ ಹೇಳಿದ್ರೆ ಪೊಲೀಸ್ ಎಲ್ಲೋ ಒಂದು ಕಡೆ ಸರಿಯಾಗಿ ಅವರಿಗೆ ಈ ರೀತಿಯ ಕ್ರಮವನ್ನು ಮಾಡಿಲ್ಲ ಅಂತ ಹೇಳಿದ್ರೆ ನಾಳೆ ನೂರಾರು ಸಂಘಟನೆಗಳು ಪ್ರತಿಭಟನೆ ಮಾಡ್ತವೆ ಇದ್ದೇ ಇದ್ದ ಬಸ್ ಹೊಡೆಯುವುದು ಇದ್ದೇ ಇದ್ದವರು ನೀವು ಸ್ಟೇಷನ್ ಚಾಮನ್ ಕೊಡ್ತಾರೆ ಪ್ರತಿಭಟನೆ ಆಡಳಿತ ಬಸ್ಗಳಿಗೆ ಸ್ಟೇಷನ್ ಚಾಮನ್ ಕೊಡಿ ಈಗ ಇದು ಪಾಲಿಸಿ ಡಿಸಿಷನ್ ಹೌದಲ್ಲ ಸರ್ಕಾರ ಇದು ಬರ್ತದೆ ಹೋಗ್ತದೆ ನೀವು ಅಧಿಕಾರಿಗಳು ನೀವು ಎಲ್ಲ ಇರ್ತೀರಿ ಇದ್ರಿಗಿಂತ ದೊಡ್ಡ ಪೋಸ್ಟಿಗೆ ಹೋಗ್ತೀರಿ ಸರ್ ನೀವು ಸರ್ಕಾರ ಬರ್ತದೆ ಒಂದು ದಿವಸ ಕಾಂಗ್ರೆಸ್ ಇದೆ ನಾಳೆ ಬಿಜೆಪಿ ಬರ್ತಾ ಇದೆ ಪಾಲಿಸಿ ಡಿಸಿಷನ್ ಇದೆ ಆದ್ರೆ ಎಲ್ಲರಿಗೂ ಸಾಧನೆ ಮಾಡಿ ಈಗ ನಾಳೆ ನಮ್ಮವರು ಸಹ ಕಲ್ಲೋಡಿದ್ದಾರೆ ಅದ್ರ ತೊಂದರೆ ಇಲ್ಲ ಕಲ್ಲೋಡಿದ್ರೆ ಬಿಡುದಿಲ್ಲ ಯಾರೋ ಒಬ್ಬ ವ್ಯಕ್ತಿ ಹುಡುಗ ಆಗ ಇದಲ್ಲ ಜಾಮೀನು ಸ್ಟೇಷನ್ ರಾಮೀನು ನೀವು ಟಯರ್ ಹೊಸಕ್ಕೆ ಬಿಡ್ತೀನಿ ಅಂತ ಹೇಳಿದ್ರೆ ತೊಂದರೆ ಇಲ್ಲ ಸ್ಪೀಚ್ ಬಾಯ್ ಬಂದಾಗೆ ಮಾಡ್ತಾರೆ ಇವರು ಅಂತ ಹೇಳಿದ್ರೆ ತೊಂದರೆ ಇಲ್ಲ ನಾವು ಮಾತ್ರ ಮಾಡಬಾರ್ದು ಅಂತ ಹೇಳಿದ್ರೆ ಅದು ಹೇಗೆ ಅಂತ ಇದು ನಮ್ಮ ಅದಕ್ಕೆ ಪ್ರತಿಭಟನೆ ಮಹಿಳಾ ಮೋರ್ಚೆ ಕಡೆ ನಾವು ಮಾಡಿದ್ವಿ ಪರ್ಮಿಷನ್ ಕೊಡಿಲ್ಲ ನಮಗೆ

ಇದಕ್ಕೆ ಸಾಕುದಲ್ಲ ಮತ್ತೊಂದು ರಿಕ್ಸಾ ಅದೇ ಅದು ಪ್ರತಿಯೊಂದು ಇನ್ಸಿಡೆಂಟ್ ಆ ರೀತಿ ಪ್ರತಿಯೊಂದು ಕೊಲೆಗೆ ಒಂದೇ ಪ್ರತಿಯೊಂದು ಕೊಲೆ ಬೇರೆ ನಾವು ತನಿಖೆ ಮಾಡ್ತೀವಿ ಇಲ್ಲ ಸರ್ ಹಾಗಾದ್ರೆ ಸ್ಟ್ರೈಕ್ ಆಗಿ ನಮ್ಮಂದ ಎಲ್ಲಾದ್ರೂ ಪ್ರತಿಭಟನೆ ಯಾರಾದ್ರೂ ಕಲ್ಲು ಹೊಡೆದ್ರೆ ನಮ್ಮ ಮೇಲೆ ನಾವು ಕೂತ್ನಿ ಬರ್ತದೆ ಈಗ ಬಿಟ್ಟು ಬಿಟ್ಟು ಎರಡನೇದಾಗಿ ಅವರ್ಸ್ ನೀವು ಅರೆಸ್ಟ್ ಮಾಡಿದ್ರೆ ಇಲ್ವಾ

ಇಡೀ ಕರ್ನಾಟಕದಲ್ಲಿ ಆ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡಲಿಕ್ಕೆ ಯೋಚನೆ ಮಾಡ್ತಾರೆ ಲಾ ಅಂಡ್ ಆರ್ಡರ್ ಅನ್ನ ಬಲಿ ಕೊಟ್ರೆ ಸಮಸ್ಯೆ ಆಗ್ತದೆ ಮಂಗಳೂರಿನಲ್ಲಿ ಯಾವ ರಾಜಕೀಯ ಪಕ್ಷದವ್ರಿಗೆ ಯಾವ ರಾಜಕೀಯ ಮಾಡಿದ್ರು ಸಹ ಈ ರೀತಿಯ ವ್ಯವಸ್ಥೆ ಆಗುದಿಲ್ಲ ಇನ್ನು ನಿಮ್ಗೆ ಕೈ ನೀವು ಹೇಗೆ ಆ ರೀತಿ ಅದನ್ನ ಹ್ಯಾಂಡಲ್ ಮಾಡ್ತೇವೆ ಅಂತ ರಾಜಕೀಯ ಪಕ್ಷವಾಗಿ ನಾವು ಅದನ್ನ ಪಬ್ಲಿಕ್ ಅನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ನಾವು ಮಾಡಿ ಮಾಡ್ತೇವೆ ಕಾನೂನ ಚೌಕತೆ ಮಾಡ್ಲಿಕ್ಕೆ ಆಗ್ತದೆ ಅದರಲ್ಲಿ ಕಾಂಪ್ರಮೈಸ್ ಇರೋದಿಲ್ಲ ಯಾಕಂದ್ರೆ ಕಾನೂನು ಮೀರಿ ಯಾರಿಲ್ಲ ಸೊ ಕಾನೂನು ಪ್ರಕಾರ ಯಾವ ಸೆಕ್ಷನ್ ಅನ್ವಯ ಆಗ್ತದೆ ಆ ಸೆಕ್ಷನ್ ಅನ್ವಯ ಪ್ರಕಾರ ನಾವು ಕೇಸ್ ದಾಖಲು ಮಾಡ್ತೀವಿ ಆ ಪ್ರಕಾರ ಬಿ ಎನ್ ಎಸ್ ಏನ್ ಬರ್ದಿದ್ದಾರೆ ಸಹ ಅದು ಪಾಲನೆ ಆಗ್ತದೆ ಸೊ ನೋಡೋಣ ಸರ್ ನಮ್ಗೆ ಇದು ನಾವು ಇಲ್ಲ ಸರ್ ನಾವು ಇನ್ಸಿಡೆಂಟ್ ಆದಾಗ ಯಾರು ಯಾವ ಪಕ್ಷದಿಂದ ಬಂದಿದ್ದಾರೆ ಯಾರು ಯಾವ ಸಂಬಂಧ ನಾವು ನೋಡಲ್ಲ

ಅ ಸಿಂಪಲ್ ಕ್ವಶನ್ ಅವರನ್ನು ಬಿಟ್ಟಿದ್ರೆ ಇಲ್ವಾ ಅಷ್ಟೇ ನೀವು ಹೇಳಿದ್ರಿ ಗೋಲ್ ವೆರಿಫೈ ಯೋರ್ ಸರ್ ಇಲ್ಲ ಐ ಡೋಟ್ ನಾಟ್ ಯೋರ್ self can we go to this statement ತಮಗೆ ಎಲ್ಲಿದೆ ಮಾಹಿತಿ ಇದೆ ಅಲ್ಲಿಂತವೆ ಹೇಳಿ ಅಲ್ಲ ನಮ್ಮ ಅಕ್ಟರ್ ತರ ಇದೆ ತಮಗೆ ವದಂತಿಗಳು ಬಂದಿದೆ ಅದಕ್ಕೆ ಈ ರೀತಿ ಬಿಡ್ತಾರೆ ವದಂತಿ ಸತ್ಯ ಸುಳ್ಳು ಅಂತ ಹೇಳೋ ಇಲ್ಲ ವದಂತು ಸುಳ್ಳು ನಾನು ಐ ವಾಂಟ್ ಟು ಕ್ಲಾರಿಫೈ ನನಗೆ ನನಗೆ ಹೇಳಿದ ನಾವು ಸುಳ್ಳು ಹೇಳಿರಬಹುದು ನಾನು ನಿಮ್ಮತ್ರ ಹೇಳ್ತಾ ಇದ್ದೇನೆ ನಾನು ಇನ್ನು ಬಸ್ಸಿಗೆ ಕಲ್ಲು ಹೊಡೆದ್ರೆ ಅವರಿಗೆ ಸ್ಟೇಷನ್ ಜಾಮ್ ಅಂತ ಹೇಳಿ ಪೊಲೀಸ್ ನೌರೆ ನಿಮಗೆ ಹೇಳ್ತಾ ಇದ್ದೀರಾ ಇನ್ನು ಸಾವಿರಾರುಗಳು ರೀತಿ ಮಾಡಿದ್ರೆ ಇದು ಮಾಡ್ತಾ ಬರುತ್ತೆ ನಾನು ಹೇಳಿದ್ರು ತಪ್ಪು ಯಾರೇ ಮಾಡಲಿ ತಪ್ಪು ತಪ್ಪೇ ಯಾರ ಬಸ್ ಕಲ್ಲು ಹೊಡೆದ್ರು ಯಾವ ಸಂದರ್ಭದಲ್ಲಿ ಹೊಡೆದ್ರು ಒಂದು ಅದಕ್ಕೆ ಒಂದು ನಿಮ್ಮ ಕಾನೂನ ಚೌಕಟ್ಟಿದೆ ಆ ಚೌಕಟ್ಟು ಬಿಟ್ಟು ಅವರು ಆಡಳಿತ ಪಕ್ಷದವರಿಗೆ ಒಂದು ಕಾನೂನು ವಿರೋಧ ಪಕ್ಷದವರಿಗೆ ಒಂದು ಕಾನೂನು ಮಾಡಿದ್ರೆ ನಾಳೆ ಖುಷಿ ಬಂದ ಹಾಗೆ ಬಸ್ಸನ್ನು ನೋಡಿದ್ದಾರೆ ಸಾವಿರ ಹೊಡಿತಾರೆ ಲೋ ಆಂಡ್ ಆರ್ಡರ್ ಅವರು ಹಿಂದೆ ಮತ್ತೆ ಜನಪ್ರತಿನಿಧಿಗಳು ಯಾವುದೇ ಪೊಲಿಟಿಕಲ್ ಈಗ ನಮ್ಮ ಇದರಲ್ಲಿ ನಿಮ್ಮನ್ನೇ ಕೇಳಬೇಕಲ್ಲ ಇಲ್ಲ ಸರ್ ನಮ್ಮಿಂದ ಲೀಗಲಿ ಏನಾದ್ರೂ ನಾವು ಮಿಸ್ಟೇಕ್ ಮಾಡಿದ್ರೆ ದಯವಿಟ್ಟು ನಮ್ಗೆ ಹೇಳಿ ಗೊತ್ತಿಲ್ಲ ಐ ಆಸ್ಕಿಂಗ್ ಏನಾಗಿದೆ ಅಂತ ಕೇಸಿನ ಬಗ್ಗೆ ಇದು ಮರ್ಡರ್ ಕೇಸ್ ಅಲ್ಲ ಅಪ್ಡೇಟ್ ಮಾಡಿದ್ವಿ ಸರ್ ನೀವ್ ಹೇಳಿದ್ರೆ ಒಳಗಿದ್ದಾರೆ ಇಲ್ವಾ ಅಂತ ಹೇಳಿದ್ರೆ ಲೀಗಲ್ ಅಂತ ಹೇಳಿದ್ರೆ ಅರೆಸ್ಟ್ ಆಗಿದ್ದಾರೆ ಈಗ ಮುಂದಿನ ಏನಾಗ್ತದೆ ಅದು ನಾವು ನೋಡ್ಬೇಕು ಸರ್ ಯಾಕಂದ್ರೆ ಇಜೀಗಟ್ ಲೋನ್ ಸರಿಯಾಗಿ ಕೋರ್ಟ್ಗೆ ಆದರೆ ಮಾಡಬೇಕು ಕೋರ್ಟಿಂದ ಏನಾದೇಶ ಆಗ್ತಿಲ್ಲ ಸ್ಟೇಷನ್ ಬೇಲ್ ಆದ್ರೆ ಕೋರ್ಟಿಗೆ ಆಧಾರ್ ಮಾಡ್ತಾರೆ ಈಗ ಇನ್ವೆಸ್ಟೇಷನ್ ಬಗ್ಗೆ ಏನಾಗ್ತದೆ ಆಯ್ತು ಈಗ ಒಟ್ಟಾರೆ ಸರ್ ಶಾಸಕರು ಹೆಡ್ ಆಫ್ ದ ಸಿಸ್ಟಮ್ ಅಲ್ಲಿ ಇವರ್ಶನ್ ಸ್ಟೇಷನ್ ಇನ್ಸ್ಪೆಕ್ಟರಿಗೋ ಇನ್ ಯಾರಿಗೋ ಕೇಳಿದಾಗ ಜಾಮೀನಲ್ಲಿ ಬಿಟ್ಟಿದ್ದಾರೆ ಅಂತ ಇದೆ ಅವ್ರು ಯಾರಾದರೂ ಕೇಳ್ಬೇಕು ಸರ್

ಲೀವ್ ಗಂಟು ಫೈಲ್ ಕೇಸ್ ಅಂತ ಹೇಳಿ ಆ ನಂತರ ಅಷ್ಟು ಈಗ ಕೇಸ್ ತಗೊಳ್ಳಲಿಲ್ಲ ವಾಟ್ ದೀಮ್ ವಾಟ್ ಇಸ್ ವೇಟಿಂಗ್ ಫಾರ್ ಬಂದಿದ್ದಾರೆ ಕೇಸ್ ಹಾಕ್ಲಿಕ್ಕೆ ಅವ್ರು ಕೇಸ್ ಹಾಕ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾನೆ ಈಗ ನೀವು ಫೋನ್ ಮಾಡಿದ್ ಹೋಗಿ ತೊಂದರೆ ಇಲ್ಲ ಮನ ಯಾರಾದ್ರೂ ಡೂಪ್ಲಿಕೇಟ್ ಮೇಲೆ ಕೇಸ್ ಹಾಕಿದ್ರೆ ನಂಗೆ ಗೊತ್ತಿಲ್ಲ ಇಮಿಡಿಯೇಟ್ ಸ್ವಲ್ಪ ಹೊತ್ತಲ್ಲಿ ಫೋನ್ ಬಂದ ಅವ್ರೇದವ್ರು ಇಲ್ಲ ಸರ್ ಅವ್ರಿಗೆ ಸ್ಟೇಷನ್ ನಮ್ಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು ಆ ಸ್ಟೇಷನ್ ನಮ್ಗೆ ಕೊಟ್ಟರು ತೊಂದರೆ ಇಲ್ಲ ಬಿಕಾಸ್ ಇಸ್ ಲೀಗಲ್ ಥಿಂಗ್ ಇಟ್ಸ್ ಎ ಲೀgal ಥಿಂಗ್ ನಾನು ನಿಮಗೆ ಕೊಡಿ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ ಕೊಟ್ಟಿದಾರೆ ಅಂತ ಹೇಳಿ ಸೋ ದಟ್ ದ ಸೇಮ್ ಥಿಂಗ್ ಗೋಸ್ ಆನ್ ಫಾರ್ ಅದರ್ಸ್ ಸೌಸಲ ಸರ್ ಇನ್ವೆಸ್ಟಿಗೇಷನ್ ಇಸ್ ಎ ಕಂಟಿನ್ಯೂಸ್ ಸರ್ ಇದೀಗ ಸೀಕ್ರೆಟ್ ಆ ಹೇಳಿದ್ನಾ ಅಕ್ಕ ಸೀಕ್ರೆಟ್ ಆ ಸರ್ ನಮಗೆ ಎಲ್ಲಿದೆ ಮಾಹಿತಿ ಎಲ್ಲಿದೆ ಆಪರೇಷನ್ ಅಂದ್ರೆ ಯುವರ್ ಯುವರ್ ಬಿಕಾಸ್ ಐ ಆಮ್ ನಾಟ್ ಲಿಯರ್ ಸರ್ ಈಗ ನೀವು ಹೇಳೋದು ಸರ್

ಈಗ ನಾನು ಹೋಗಿ ನಾಲ್ಕು ನೀವು ಮಧ್ಯೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಳಿ ಅಂತ ಬೇಕಾದ್ರೆ ಕೇಳ್ತೇನೆ ಈಗ ಇನ್ಸ್ಪೆಕ್ಟರ್ ಗೆ ಆಗ್ತದೆ ಫೋನ್ ಮಾಡಿ ಕೇಳ್ಬೇಕು ನಾನು ಈಗ ಇಷ್ಟೇ ನಾನು ಸರ್ ಐ ಕೆನ್ ನಾಟ್ ಅಪ್ಡೇಟ್ ಈಚ್ ಅನ್ ಎಲ್ಲ ಈಚ್ ಅನ್ ಎಸ್ಪೆಕ್ಟ್ ಕೇಳಲಿಲ್ಲ ನೀವು ಅವರನ್ನ ಅರೆಸ್ಟ್ ಮಾಡಿದ್ರೆ ಬಿಟ್ಟಿದ್ರೆ ಅಂತ ನಂಗೆ ನ್ಯೂಸ್ ಇದೆ ಜನರಿಗೆ ಒಂದು ಗೊತ್ತಾಗಬೇಕು ಅದರಿಂದ ಸಿಕ್ಕಾಪಟ್ಟೆ ಇನ್ವೆಸ್ಟಿಗೆ ನೀವು ಬೇಲ್ ಕೊಟ್ಟ ಮೇಲೆ ಇಟ್ಸ್ ಕಾಮ್ ಪಬ್ಲಿಕ್ ನಾಲೆಜ್ ಅವರಿಗೆ ಬಿಟ್ಟು ಅವರಿಗೆ ನಮ್ಗೆ ಗೊತ್ತಿಲ್ಲ ಸರ್ ನೀವು ಕಾನೂನನ್ನ ಸರಿಯಾಗಿ ನೀವು ಸೇಜಿಂಗ್ ಜಾಮೀನ್ ನೀವು ಆಡಳಿತ ಪಕ್ಷದ ಆದ್ರೆ ನಮ್ಮ ಆಡಳಿತ ಪಕ್ಷದ ಈ ರೀತಿ ಮಾಡಿಸ್ತಾ ಇದ್ದಾರೆ ಅಂದ್ರೆ ಸ್ಪಷ್ಟವಾಗುತ್ತೆ ಐ ಆರ್ ನಾಟ್ ಇಟ್ ಲಾಟ್ ಸರ್ ಒಂದ್ ನಾನು ನಾಳೆ ಯಾರೋ ಒಬ್ಬ ಒಬ್ಬರಿಗೆ ಚೂರಿ ಹಾಕ್ತೀನಿ ಸರ್ ಚೂರಿ ಹಾಕ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ ಅಥವಾ ನಾನು ಏನು ಮಾಡಿಲ್ಲ ಅಥವಾ ಇನ್ನಿತರ ಅವನು ತಪ್ಪು ಶ್ರಮ ಕೇಳಿದ್ದಾರೆ ಅಂತ ಹೇಳಿದ್ರೆ ಅವನಿಗೆ ಮಾಡಿದ ಧರ್ಮ ಶಿಕ್ಷೆಟಿ ಅದಕ್ಕೆ ಕೇಳುವಂತದ್ದು ನಾನು ಕೇಳುವಂತದ್ದು ಇಷ್ಟೇ ನೀವು ಬಿಡ್ತೀರಾ ಇವತ್ತು ಪಾವ ಆ್ಯಸ್ ಎ ಕಮಿಷನ್ ಯು ಆ ರೈಟ್ ಆಲ್ ದ ರೈಟ್ ನಿಮ್ಮ ಖುಷಿ ಬಂದ ಏನು ಕಾನೂನು ನಿಯಮದಲ್ಲಿ ಏನಿದೆ ಅದನ್ನು ನೀವು ಮಾಡಲಿಕ್ಕೆ ಏನು ರೆಕ್ಯುಲೇಷನ್ಗೆ ಈ ಫೆಗೆ ಹೇಗ್ ಬೇಕು ಆಫೆಗೆ ಹೇಳ್ಬೇಕು ಅದನ್ನು ಕೂಡ ನೀವು ನೀವು ಅವಾಗ ಸಿಕ್ಕಾಕ್ಬಿಡ್ತೀರಿ ಅವಾಗ ನೀವು ಸಿಕ್ಕ ಯಾಕಂದ್ರೆ ಇವತ್ತು ನೀವು ಈ ತಪ್ಪನ್ನು ಮಾಡಿಕೊಂಡ ಕೂಡ ಈ ತಪ್ಪನ್ನು ಇಟ್ಕೊಂಡು ನಾನು ಕೇಳ್ತಾರೆ ನಾವು ದಯವಿಟ್ಟು ನೀವು ತಪ್ಪು ಮಾಡಬೇಡಿ ಅಂತ ಹೇಳಿ ಕೇಳ್ಬೋದು ದಯವಿಟ್ಟು ಮತ್ತೆ ನಾವೊಂದು ಕಾನೂನಿಗೆ ಎಲ್ಲಿಯೂ ಕೂಡ ಒಂದೇ ಒಂದು ದಿವಸ ಕಾನೂನಿಗೆ ಅಗೌರವ ಕೊಡುವಂತದ್ದು ಸಂವಿಧಾನದ ವ್ಯವಸ್ಥೆಯಲ್ಲಿ ಅಗೌರವ ಕೊಡುವಂತದ್ದು ಪೊಲೀಸ್ ಇಲಾಖೆಗೆ ಅಗೌರವ ಕೊಡುವಂಥದ್ದು ಭರತ್ ಶೆಟ್ಟಿ ಅವರ ವಿರುದ್ಧವಾಗಿ ಎಫ್ಐಆರ್ ಆದಾಗ ನಾವು ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಹೇಳುವಾಗ ಇವರು ನಿಮ್ಮ ಹತ್ರ ಕೇಳಿದಾಗ ಪ್ರತಿ ಮಾಡಬೇಡಿ ಅಂತ ಹೇಳಿ ಅವ್ರು ಮಾಡಬೇಡಿ ಅಂತ ಕಾರ್ಯಕರ್ತರು ಕೇಳಿದ್ದಾರೆ ಕಾರ್ಯಕರ್ತರುಗಳಿದೆ ನನಗೆ ಅಲ್ಲಿ ಹೋಗಿ ಸೆಕ್ಷನ್ ಹಾಕಿ ಎಫ್ಐಆರ್ ಆದ ನಂತರ ಕೂಡ ಅದರಲ್ಲಿ ಕೂಡ ಅವ್ರು ಇಲ್ಲದಾಗ ಅವ್ರಿಗೆ ಎಫ್ಐಆರ್ ಹಾಕಿದ್ರು ನಮ್ಗೆ ಯಾಕಂದ್ರೆ ನಿಮ್ಮ ನಿಮ್ಮ ಒತ್ತಡದಲ್ಲಿ ನುಗ್ಗೆ ಖಂಡಿತ ಚರ್ಚೆ ಮಾಡ್ಲಿಕ್ಕೆ ಏನು ಬೆಳಿಗ್ಗೆತ್ತು ಲೀಗಲ್ ಆಕ್ಷನ್ ಅತ್ಯಂತ ಜಾಸ್ತಿ ಹೈಬಂಧಿಸೋದ್ ಆ ರೀತಿ ಮಾತಾಡಿದ್ದಾರೆ

ಅವರು ಬಂದಿಲ್ಲ ಯಾಕೆ ಅಂತ ಹೇಳಿದ್ರೆ ನಾಳೆ ಏನೋ ಒಂದು ಕಡೆ ಪೊಲೀಸರಿಗೆ ಸಹಕಾರ ಕೊಡುವಂತಹ ಪಕ್ಷ ನಾವು ನೀವು ಅವರು ಇವತ್ತು ಹೇಳ್ತೀರಿ ಅಂತ ಹೇಳಿ ನಾಳೆ ನಿಮಗೇ ಡಿ ಸಿ ಪಿಗೂ ಏನಾಗಲಿಕ್ಕೆಲ್ಲ ಕೆಳಮಟ್ಟದ ಪೊಲೀಸರ ಮಾನಸಿಕತೆ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಏನು ಮಾಡಿದ್ರು ಪೊಲೀಸರಿಗೆ ಕೆನ್ನೆಗೆ ಹೊಡೆದು ಬಸ್ ಹೊಡೆದು ಏನು ಮಾಡಲ್ಲ ನಮ್ಮ ಮೇಲಿನ ಅಧಿಕಾರಿಗಳು ಅಂತ ಹೇಳಿದ್ರೆ ಅವರು ಮಾನಸಿಕವಾಗಿ ಅವರ ಪರಿಸ್ಥಿತಿ ಏನಾಗಬಹುದು ಕಾನೂನನ್ನು ಯಾವ ರೀತಿ ಅತೋಟಿಗೆ ತಂದಕ್ಕೆ ಆಗುತ್ತೆ ನಿಮಗೆ ಹಾಗಲ್ಲ ನೀವು ಅವರ ನೀವು ಮೇಲೆ ಹೇಳಿ ಅದರ ಬಗ್ಗೆ ನಾನು ಇತಿ ಡಿಸಿಂಜೆಂಟ್ ಆಲ್ಸೋ ಪಾಸ್ ವಿಜಿಂಜೆಂಟ್ ಎ ಭವಿಷ್ಯದಲ್ಲಿ ಆಗುತ್ತದೆ ಅದರ ಬಗ್ಗೆ ಮಾತನಾಡೋಣ ಸರ್ ಏನೋ ಜರ್ಮನ್ ಇಟ್ ಗೋಯಿನ್ಸನ್ನ ಲಗಡ್ತೀರಿ ಇಟ್ ಡೋಂಟ್ ನಥಿಂಗ್ ಮಚ್ಲ್ ಹ್ಯಾಪನ್ ನಾಟ್ ಹ್ಯಾಪನ್ ನಾಟ್ ಮಚ್ ಮೋಸ್ಟ್ ಇಂಪಾರ್ಟೆಂಟ್ ಸರ್ ಇದರಲ್ಲಿ ಏನಂತ ಹೇಳಿ ಪೋಚರ್ ಪಾರ್ಟ್ ಆಗುತ್ತೆ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಅವರ ಮೇಲೆ ಕಾನೂನು ರೀತಿಯಲ್ಲಿ ಕೋರ್ಟಿನಲ್ಲಿ ವಿಚಾರಣೆಯನ್ನು ಮಾಡಬಹುದು ಅಂತ ಹೇಳುವಂಥ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತು ರಾಜ್ಯದಲ್ಲಿ ಆಡಳಿತ ಪಕ್ಷದ ಕಾಂಗ್ರೆಸ್ನ ಪ್ರತಿಭಟನಾ ಮೆರವಣಿಗೆ ಇವತ್ತು ಇಡೀ ದೇಶದಲ್ಲಿ ಕಂಡರಿಯದಂತ ಒಂದು ಬಹಳ ವಿಚಿತ್ರವಾದಂಥ ಪ್ರತಿಭಟನೆಯನ್ನು ಇವತ್ತು ಕೈಗೊಂಡಿದ್ದಾರೆ ಅಗೌರವ ತೋರಿಸುವಂಥದ್ದು ಸಂವಿಧಾನಕ್ಕೆ ಅಗೌರವ ತೋರಿಸುವಂಥ ಕೆಲಸ ಕಾರ್ಯಗಳು ಇವತ್ತು ಐವಾನ್ ಡಿಸೋಸ್ ಅವರು ಆ ಭಾಷಣದಲ್ಲಿ ಮಾಡಿದರು ಬಾಂಗ್ಲಾದೇಶದಲ್ಲಿ ಯಾವ ರೀತಿಯಲ್ಲಿ ಆಡಳಿತದ ಪಕ್ಷಕ್ಕೆ ಜನರು ಎದ್ದು ನಿಂತು ದಂಗೆ ಎದ್ದಿದ್ದು ಅದೇ ರೀತಿಯಲ್ಲಿ ಸಿದ್ದರಾಮಯ್ಯರ ಮೇಲೆ ಕೇಸ್ ಎತ್ತಿಕೊಳ್ಳಲು ಕೋರ್ಟ್ಗೆ ಅನುಮತಿ ಕೊಟ್ಟಂತಹ ರಾಜ್ಯಪಾಲರ ವಿರುದ್ಧ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಅದೇ ರೀತಿ ದಂಗೆ ಎದ್ದು ಹೋರಾಟಗಳು ಗಲಾಟೆಗಳು ಆಗ್ತವೆ ಮುಂದಿನ ದಿನಗಳು ಆಗ್ತದೆ ಹೇಳುವಂಥದ್ದು ಗಂಟ ಗೋಚಿ ಹೋಗಿ ಅವರು ಹೇಳ್ತಾ ಇದ್ದಾರೆ ಪ್ರಾರಂಭದಲ್ಲಿ ಇವತ್ತು ಪ್ರತಿಭಟನೆಯನ್ನು ಕೈಗೆತ್ತಿಕೊಂಡಂತ ಕಾಂಗ್ರೆಸ್ ನಾರಾಯಣ ಗುರುಗಳ ವೃತ್ತದಿಂದ ಲಾಲ್ಬಾಗ್ ತನಕ ಬರುವಂತಹ ಸಂದರ್ಭದಲ್ಲಿ ಆ ಪ್ರತಿಭಟನಾ ಭಾಷಣದಲ್ಲಿ ಐವಾನ್ ಡಿಸೋಜ ವಿಧಾನ ಪರಿಷತ್ನ ಶಾಸಕರು ಇಡೀ ಭಾರತ ದೇಶದ ಹಿಂದೂಗಳಿಗೆ ಒಂದು ರೀತಿಯಲ್ಲಿ ಅವಹೇಳನ ಆಗುವ ರೀತಿಯಲ್ಲಿ ಅವರು ಅವರ ಪ್ರತಿಭಟನಾ ಭಾಷಣದಲ್ಲಿ ಅವರು ಹೇಳಿದ್ದನ್ನು ನಾವು ಕೇಳಿಸ್ಕೊಂಡಿದ್ದೇವೆ ಪ್ರತಿಭಟನೆಯಲ್ಲಿ ನಿರತಂತ ಕುಂಡರು ಕಾಂಗ್ರೆಸ್ ಪಕ್ಷದ ಡಿ ಎನ್ಎ ಪುಂಡರ ಡಿ ಭ್ರಷ್ಟಾಚಾರದ ಡಿ ಎನ್ ಎಂತೇಳಿ ಒಪ್ಪಿಕೊಳ್ಳುವಂತದ್ದಾಗಿದೆ ಅವರೇ ಆಡಳಿತ ಪಕ್ಷದಲ್ಲಿ ಇದ್ದುಕೊಂಡು ಅವರೇ ನಗರದ ಜನರ ರಕ್ಷಣೆ ನಗರದ ಸೊತ್ತಿನ ರಕ್ಷಣೆ ಮಾಡಬೇಕಾದಂತಹ ಜವಾಬ್ದಾರಿ ಇರುವಂತಹ ಸಂದರ್ಭದಲ್ಲಿ ಅವರ ಪುಂಡ ಕಾರ್ಯಕರ್ತರು ಬಸ್ಸನ್ನ ಗಾಜನ್ನ ಉಡಿ ಮಾಡ್ತಾರೆ ಬಸ್ಸಿನ ಲೈಟ್ ಅನ್ನ ಉಡಿ ಮಾಡ್ತಾರೆ ಆದರೆ ಆ ಬಸ್ಸಿನ ಗಾಜನ್ನು ಉಡಿ ಮಾಡಿದಾಗ ಒಂದು ಮಹಿಳೆಗೆ ಗಾಯ ಆಗ್ತದೆ ಆ ಗಾಯ ಆದ ಮಹಿಳೆಗೆ ಪೊಲೀಸ್ ಇದು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡುವ ಮುಂಚೆ ಈ ಆರೋಪಿಗಳನ್ನು ಸ್ಟೇಷನ್ನಿಂದ ಬಿಡುಗಡೆ ಮಾಡ್ತಾರೆ ನಾಚಿಗೆ ಆಗಬೇಕು ಇಂತಹ ಆಡಳಿತದ ವ್ಯವಸ್ಥೆಗೆ ಯಾವ ಅವರು ಆಸ್ಪತ್ರೆಯಲ್ಲಿ ಅವರಿಗೆ ಯಾವ ಟ್ರೀಟ್ಮೆಂಟ್ ಕೊಡಲಾಗಿದೆ ಗಾಯದ ಒಳಹರಿವು ಎಷ್ಟು ಜೀವಕ್ಕೆ ಅಪಾಯ ಇದೆಯೋ ಎಷ್ಟು ಇದನ್ನೆಲ್ಲ ತಿಳ್ಕೊಳ್ಬೇಕಾದಂಥ ಜವಾಬ್ದಾರಿ ಪೊಲೀಸ್ ಇಲಾಖೆಗಿದೆ ಅದು ಬಿಟ್ಟು ಆಡಳಿತ ಪಕ್ಷದವರು ಮಾಡಿದ್ದು ಅವರಿಗೆ ಹೆದರಿ ಅವರ ತಕ್ಕಡಿಗೆ ಕುಣಿವಾಗಿ ಮಾಡಿ ಇವತ್ತು ಪೊಲೀಸ್ ಇಲಾಖೆ ಅವರನ್ನು ಜಾಮೀನು ಕೊಡುವಂಥ ಕೆಲಸ ಕಾರ್ಯಗಳು ಮಾಡುತ್ತೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ಇವತ್ತು ನಾಚಿಕೆ ಆಗುವಂಥ ಕೆಲಸ ಕಾರ್ಯಗಳು ಮಂಗಳೂರಿನ ಇತಿಹಾಸದಲ್ಲಿ ಎಲ್ಲಿಯೂ ಕೂಡ ಹಳೆಯ ಚಕ್ರ ಪ್ರತಿಕೃತಿ ದಹನ ಈ ರೀತಿಯ ಪ್ರತಿಭಟನೆಗಳು ಪ್ರತಿಭಟನೆಗಳು ಮಂಗಳೂರಿನಲ್ಲಿ ನಡೀತಾ ಇರಲಿಲ್ಲ ಆದರೆ ಇಲ್ಲಿ ಇವತ್ತು ಕಾಂಗ್ರೆಸ್ನ ಪ್ರತಿಭಟನೆಯಲ್ಲಿ ಪ್ರತಿಕೃತಿ ದಹನ ಮಾಡುವಂಥದ್ದು ರಾಜ್ಯಪಾಲರ ಬಗ್ಗೆ ಒಂದು ಸಂವಿಧಾನಿಕವಾಗಿ ಉದ್ಯದಲ್ಲಿ ಕೂತಂಥ ದಲಿತ ಸಮಾಜದ ಒಂದು ರಾಜ್ಯಪಾಲರಿಗೆ ಅವಹೇಳನ ಬರುವಂತಹ ರೀತಿಯಲ್ಲಿ ಒಂದು ರೀತಿಯಲ್ಲಿ ರಾಜ್ಯಪಾಲರಿಗೆ ಅಗೌರವ ಸಂವಿಧಾನಕ್ಕೆ ಅಗೌರವ ಕೊಡುವ ರೀತಿಯಲ್ಲಿ ಇವತ್ತು ಅವರು ಮಾತನ್ನಾಡಿದ್ದಾರೆ ಅದರ ಮಧ್ಯದಲ್ಲಿ ಪ್ರತಿಕೃತಿ ದಾನೆ ಟಯರ್ ಟಯರ್ ಟಯರಿಗೆ ಬೆಂಕಿ ಕೊಡುವಂಥ ರೀತಿಯ ಪ್ರತಿಭಟನೆ ಮಾಡಿದ್ದಾರೆ ಇವತ್ತು ನಾನು ಪೊಲೀಸ್ ಇಲಾಖೆಗೆ ಒಂದೇ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಟಯರ್ ಮತ್ತು ಪ್ರತಿಕೃತಿ ದಾನ ಮಾಡಿದ್ದಕ್ಕೆ ಯಾವ ಸೆಕ್ಷನ್ ಹಾಕಿದ್ದೀರಿ ಇಷ್ಟದಲ್ಲಿ ಸಿದ್ದರಾಮಯ್ಯವರ ಸಿದ್ದರಾಮಯ್ಯವರ ಎಲ್ಲೋ ಒಂದು ಕಡೆ ಅವರ ಭಿಕ್ಷೆಯಲ್ಲಿರುವಂಥ ಐವನ್ ಇತ್ತೀಚೆಗೆ ಇವರನ್ನು ಎಮ್ ಎಲ್ ಸಿ ಮಾಡಿದ್ದಾರೆ ಅದಕ್ಕಾಗಿ ಸಿದ್ದರಾಮಯ್ಯವರ ಪರ ಎಮ್ ಎಲ್ ಸಿ ಮಾಡಿದಕ್ಕಾಗಿ ಒಂದು ಈ ರೀತಿಯ ಹೇಳಿಕೆಯನ್ನು ಕೊಟ್ಟು ಸಿದ್ದರಾಮಯ್ಯ ಅವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿಕೊಳ್ಬೇಕು ಅಂತೇಳಿ ಅವರು ತಿಳ್ಕೊಂಡಿದ್ದಾರೆ ಹಿಂಬಾಗಿಲಿನಿಂದ ವಿಧಾನ ಪರಿಷತ್ತಿಗೆ ಪ್ರವೇಶ ಮಾಡಿದಂತ ಐವನ್ ತಾಕತ್ತಿದ್ರೆ ಚುನಾವಣೆಯಲ್ಲಿ ನಿಂತು ಎದುರುಗಡೆಯಾಗಿ ಗೆಲುವನ್ನು ಸಾಧಿಸಿಕೊಂಡು ತಮ್ಮ ಮಾತನ್ನ ಧೈರ್ಯದಲ್ಲೇ ಹೇಳಿ ಹಿಂದುಗಳು ಹಿಂದುಗಳನ್ನು ಅಲ್ಲಿ ಯಾವ ರೀತಿಯಲ್ಲಿ ಬಾಂಗ್ಲಾದಲ್ಲಿ ಆಗ್ತಾ ಇದೆ ಅದನ್ನು ಮಧ್ಯದಲ್ಲಿಟ್ಟುಕೊಂಡು ಇಲ್ಲಿ ಹಿಂದೂಗಳ ವಿರುದ್ಧ ಅಲ್ಪಸಂಖ್ಯಾತರನ್ನು ಎತ್ತಿಕೊಟ್ಟು ಮುಸಲ್ಮಾನರನ್ನು ಎತ್ತಿಕೊಟ್ಟು ಗಲಾಟೆ ಎಬ್ಬಿಸಲಿಕ್ಕೆ ಕಾರಣೀಕರ್ತರಾಗಿರುವಂತಹ ಐವನರಿಗೆ ಪೊಲೀಸ್ ಇಲಾಖೆ ಅವರ ಮೇಲೆ ಕಾನೂನು ಕ್ರಮವನ್ನು ಸೆಕ್ಷನ್ ಅನ್ನು ಹಾಕಿ ಅವರನ್ನು ಬಂಧಿಸಬೇಕು ಅಂತ ಹೇಳುವಂಥದ್ದು ಕಮಿಷನರಿಗೆ ಇವತ್ತು ನಾನು ಮತ್ತು ಶಾಸಕ ಸನ್ಮಿತ್ರ ಭರತ್ ಶೆಟ್ಟಿ ಅವರು ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ಪ್ರಮುಖರು ಇವತ್ತು ಮನವಿಯನ್ನು ಕೊಡ್ತಾ ಆಗ್ರಹವನ್ನು ಮಾಡಿದ್ದಾರೆ ಎರಡನೇದು ಪೊಲೀಸ್ ಇಲಾಖೆ ಒಂದು ಬಸ್ಸಿನ ಗಾಜು ಮತ್ತು ಕನ್ನಡಿ ಉಡಿ ಮಾಡಿದಕ್ಕೆ ನೀವು ಅವರನ್ನು ಬೇಲಲ್ಲಿ ಬಿಡ್ತಾರಂದರೆ ಇಲ್ಲಿ ಹಲವು ಸಂಘಟನೆಗಳು ಸ್ಟೇಷನ್ ಬೇಲಲ್ಲಿ ಬಿಡ್ತೀರಿ ಅಂತೇಳಿದ್ರೆ ಹಲವು ಸಂಘಟನೆಗಳು ಹಲವು ರಾಜಕೀಯ ಪಕ್ಷಗಳು ಇನ್ನು ಮುಂದಿನ ದಿನಗಳಲ್ಲಿ ಯಾರ್ಯಾರು ದಾರಿ ಹೋಕರರು ಬಸ್ಸಿನ ಕನ್ನಡಿ ಹೊಡೆದ್ರೆ ಅವರಿಗೂ ಕೂಡ ಸ್ಟೇಷನ್ ಜಾಮೀನನ್ನು ನೀವು ಬಿಡುಗಡೆ ಮಾಡಬೇಕಾದಂಥ ಅನಿವಾರ್ಯ ನಿಮಗೆ ಬರಬಹುದು ಅದಕ್ಕಾಗಿ ಎಚ್ಚರದಿಂದಿರಿ ಪೊಲೀಸ್ ಇಲಾಖೆ ಅಧಿಕಾರಿಗಳೇ ಇವತ್ತು ಸಿ ಎ ಎನ್ ಆರ್ ಸಿ ಆದಾಗ ನಿಮಗೆ ರಕ್ಷಣೆಗೆ ಬಂದದ್ದು ಭಾರತೀಯ ಜನತಾ ಪಾರ್ಟಿ ತಿಳ್ಕೊಳ್ಳಿ ಅಂತ ಅಂತೇಳಿ ಮಾತನ್ನು ಹೇಳ್ತಾ ಬಂಧಿಸಬೇಕು ಮತ್ತು ಯಾರು ಅವರು ಜಾಮೀನಿನ ಮೇಲೆ ಬಿಟ್ಟಿದ್ದಾರೆ ಅವರಿಗೆ ಜೈಲಿಗೆ ಕಳಿಸಬೇಕು ಹೇಳೋದು ಕೂಡ ಹೇಳ್ತಾ ಕೊನೆಯದಾಗಿ ಮುಸಲ್ಮಾನರ ಬಸ್ಸಿಗೆ ಬೆಂಕು ಕೊಟ್ಟು ಮುಸಲ್ಮಾನರೇ ಬೆಂಕಿ ಕೊಟ್ಟು ಬೇ ಮುಸಲ್ಮಾನರೇ ಕನ್ನಡಿಗೆ ಕಲ್ಲು ಬಿಸಾಡಿ ಮುಸಲ್ಮಾನರ ಬಸ್ಸಿಗೆ ಕನ್ನಡಿ ಕನ್ನಡಿಗೆ ಕಲ್ಲಾಕಿ ಕನ್ನಡಿಯನ್ನು ಮಾಡಿ ಹಿಂದೂ ಮುಸ್ಲಿಂ ಮಾಡಲಿಕ್ಕೆ ಹೊರಟಂತ ಈ ಕಾಂಗ್ರೆಸ್ ಪಕ್ಷದ ಡಿ ಎನ್ ಎ ಎಪ್ಪತ್ತೈದು ವರ್ಷದಲ್ಲಿ ಮಾಡಿದ್ದಿದೆ ಇನ್ನು ಈಗಲೂ ಮಾಡ್ತಾ ಇದೆ ಹಾಗಾಗಿ ಇಲ್ಲಿ ಹಿಂದೂ ಮುಸ್ಲಿಮ್ನ ಎದ್ದು ಗಲಾಟೆ ಎಬ್ಬಿಸಿ ರಾಜ್ಯಪಾಲರು ಈ ರೀತಿಯ ಆದೇಶ ಕೊಟ್ಟ ಕಾರಣ ಈ ಗಲಟೆಬ್ಬಿದೆ ಅಂತ ಹೇಳುವಂಥದ್ದು ಗೂಬೆ ಕುರಿಸುವಂಥ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಬಿಡಲ್ಲ ಐವಾನರಿಗೆ ನಾನು ಒಂದು ಮಾತನ್ನು ಹೇಳ್ತೇನೆ ಹಿಂದೂಗಳು ನಾವೆಲ್ಲರೂ ಐವಾನ್ರ ಜಾಗ್ರತೆ ಹೇಳಿ ನೀವು ರಾಜ್ಯಪಾಲರಿಗೆ ಬೇರೆ ಬೇರೆ ರೀತಿಯಲ್ಲಿ ಈ ರೀತಿಯ ಘಟನೆಗಳಲ್ಲಿ ನೀವು ಈ ರೀತಿಯ ಹೇಳಿಕೆಯನ್ನು ಕೊಟ್ಟರೆ ಭಾರತೀಯ ಜನತಾ ಪಾರ್ಟಿ ನೆನಪಿಡಿ ಮುಂದಿನ ದಿನಗಳಲ್ಲಿ ನಿಮಗೆ ಕೂಡ ಯಾವುದೇ ರೀತಿಯ ಘಟನೆಗಳಾದರೆ ನಿಮಗೆ ಕೂಡ ಯಾರು ರಕ್ಷಿಸ್ತಾರೆ ಅಂತೇಳಿ ಉತ್ತರವನ್ನು ಕೊಡಬೇಕಾಗ್ತದೆ ಹಾಗಾಗಿ ಜಾಗ್ರತೆ ಅಂತ ಒಂದು ಹೇಳ್ತಾ ಇವತ್ತು ಪೊಲೀಸ್ ಇಲಾಖೆ ಕಾಂಗ್ರೆಸ್ನ ಆಡಳಿತದಲ್ಲಿ ಅವರ ಕೈ ಕೆಳಗಿನ ಗೊಂಬೆ ಹಾಗೆ ಕೆಲಸ ಮಾಡ್ತಾ ಇದೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಅಧಿಕಾರದ ಮದನ ಅಥವಾ ರಾಜ ರಾಹುಲ್ ಗಾಂಧಿಯನ್ನ ಖುಷಿ ಮಾಡಬೇಕು ಅಥವಾ ಸಿದ್ದರಾಮಯ್ಯ ಭಿಕ್ಷೆ ಏನು ತಗೊಂಡಿದ್ದಾನೆ ವೇದ ಹೇಳಿದಾಗೆ ಎಂಎಲ್ ಸಿ ಮಾಡಿದರೆ ಅದಕ್ಕೋಸ್ಕರ ಅವರ ಪರವಾಗಿ ನಿಲುವನ್ನು ತೋರಿಸಿಕ ಅತಿ ಒಂದು ಉತ್ತೇಜಿತರಾಗಿ ಒಂದು ಎಕ್ಸೈಟೆಡ್ ಆಗಿ ಭಾಷಣ ಮಾಡ್ತಾ ಮಾಡ್ತಾ ಬಾಂಗ್ಲಾದೇಶನ ರೀತಿಯ ಸ್ವರೂಪದ ಒಂದು ವ್ಯವಸ್ಥೆ ಕರ್ನಾಟಕದಲ್ಲಿ ಆಗ್ತದೆ ಅನ್ನುವಂತ ದಾಂಧನೆ ಮಾಡ್ತೇವೆ ಗಲಭೆ ಮಾಡ್ತೇವೆ ಇದರಲ್ಲಿ ಸ್ಪಷ್ಟವಾಗಿ ಕಾಂಗ್ರೆಸ್ನಿಂದ ಇಡೀ ಕರ್ನಾಟಕದಲ್ಲಿ ಗಲಭೆ ಮಾಡಲಿಕ್ಕೆ ಒಂದು ಪ್ಲಾನ್ ಮಾಡಿದ್ದಾರೆ ಇಡೀ ಒಂದು ದೊಡ್ಡ ರೀತಿಯ ದೊಂಬಿ ಗಲಭೆ ಕಲ್ಲು ಹೊಡೆಯುವುದು ಟೈರಿಗೆ ಬೆಂಕಿ ಹಚ್ಚುವುದು ಅದರ ಫಸ್ಟ್ ಟ್ರೈಲರ್ ಅನ್ನ ಇವತ್ತು ಮಂಗಳೂರಿನಲ್ಲಿ ತೋರಿಸಿದ್ದಾರೆ ಬಸ್ ಒಂದು ಚುನಾಯಿತ ಗ್ರಾಮಪತಿಗಳಿಗೆ ನಾನು ಬೇದರು ಮಂಗಳೂರು ಕಾರ್ಪೋರೇಷನ್ ಲಿಮಿಟೆಡ್ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಗಳು ಮಂಡಲ ನಾವೆಲ್ಲರೂ ಸಹ ಬಂದಿದ್ದೇವೆ ಮೂರು ಬೇಡಿಕೆಗಳನ್ನ ಕಮಿಷನರ್ ಮುಂದೆ ಇಟ್ಟಿದ್ದೇವೆ ಆದರೆ ಪೊಲೀಸ್ ಇಡೀ ಪೊಲೀಸ್ ಇಲಾಖೆ ಇಡೀ ಕರ್ನಾಟಕದಲ್ಲಿ ರಾಜಕೀಯ ಶಕ್ತಿಗಳ ಕಾಂಗ್ರೆಸ್ನ ರಾಜಕೀಯ ಶಕ್ತಿಗಳ ರಾಜಕೀಯ ಪುಡಾರಿಗಳ ಕೈಗುಂಬೆ ಆಗಿದ್ದನ್ನು ನಾವು ನೋಡ್ತಾ ಇದ್ದೇವೆ ಸ್ಟೇಷನ್ ಒಳಗೆ ಸಾವಿರಾರು ಜನ ಹೋಗಿ ಗಲಾಟೆ ಮಾಡಿದ್ರು ಸಹ ಸ್ಟೇಷನ್ ಆಫೀಸರ್ ಅನ್ನೇ ಸಸ್ಪೆಂಡ್ ಮಾಡಿದ್ದಾನು ಸಹ ನಾವು ನೋಡಿದ್ದೇನೆ ಡಿಜೆಲ್ಲಿ ಆರೋಪಿಗಳನ್ನು ಆರೋಪಿಗಳನ್ನ ಸಹ ನಾವು ನೋಡಿದ್ದೇವೆ ಹಾಗಾಗಿ ಪೊಲೀಸ್ ಇಲಾಖೆ ಏನ್ ಮಾಡ್ತದೆ ಅನ್ನೋದು ಅವರಿಗೆ ಬಿಟ್ಟಂತ ವಿಷಯ ಅಂದ್ರೆ ನಮಗೆ ಜಾಸ್ತಿ ಹೋಪ್ಸೇನಿಲ್ಲ ಆದರೆ ಕಾನೂನು ಸುವ್ಯವಸ್ಥೆ ವಿಷಯದಲ್ಲಿ ಮಂಗಳೂರಿನಲ್ಲಿ ಈ ರೀತಿಯ ವರ್ತಿಸುವುದು ಒಂದು ರಾಜಕೀಯ ಪಕ್ಷ ಬಹಳ ಕಮ್ಮಿ ಕಾಂಗ್ರೆಸ್ ಅವರು ಈ ಹಿಂದೆ ಮಾಡಿರ್ಲಿಕ್ಕಿಲ್ಲ ಆ ರೀತಿಯ ವರ್ತನೆಯನ್ನು ಇವತ್ತು ನಾವು ಕಂಡಿದ್ದೇವೆ ಐವನ್ ರೀತಿಯಲ್ಲಿ ಆದರೂ ನೀವು ವೀಕ್ ಮಾಡಬಾರ್ದು ಅನ್ನುವಂತ ನಮಗೆ ಪಬ್ಲಿಕ್ ಗೊತ್ತಿದೆ ಭಾರತೀಯ ಜನತಾ ಪಾರ್ಟಿಗೆ ಗೊತ್ತಿದೆ ಚುನಾಯಿತ ಜನಪ್ರತಿನಿಧಿಗಳಿಗೆ ಗೊತ್ತಿದೆ ನೀವು ಏನು ಮಾಡ್ತಿದ್ದೀವಿ ಏನಾಗಿದೆ ಅನ್ನೋದನ್ನ ನಾವು ತೋರಿಸಿದ್ದೇವೆ ಇನ್ನು ಅವರಿಗೆ ಬಿಟ್ಟಂತ ವಿಷಯ ನ್ಯಾಯ ಮಾಡ್ತಾರೋ ಅನ್ಯಾಯ ಮಾಡ್ತಾರೋ ಸುಮೋಟ ಎಲ್ಲ ಆಗುದಿಲ್ಲ ಅಂತ ಹೇಳ್ತಾರೆ ರಾಷ್ಟ್ರದ ಹೋದ ವಿಷಯ ಬಂದಾಗ ಸುಮೋಟಕ್ಕೆ ದಿಗಿಬೇಕಾದದ್ದು ಒಬ್ಬ ಅಧಿಕಾರಿಯ ಕರ್ತವ್ಯ ಪೊಲೀಸ್ ಅಧಿಕಾರಿಗಳ ಕರ್ತವ್ಯ ಅದಕ್ಕೆ ಸಹ ಯಾರಾದರೂ ಹೋಗಿ ಕೇಸ್ ಕೊಡ್ಬೇಕಂತ ಕೇಸ್ ಕೊಡ್ಲಿಕ್ಕೆ ಹೋದ್ರೆ ಕೇಸ್ ತೋಳುವುದಿಲ್ಲ ಇವರು ಕೇಸ್ ತೋಳುವುದಿಲ್ಲ ನಮ್ಮ ಮೇಲೆ ಸುಳ್ಳು ಸುಳ್ಳು ಕೇಸ್ ಆಗ್ತಾರೆ ಯಾವ್ದು ಕೇಸ್ ಅನ್ನೋ ತೋದ್ಕೊಳ್ಳುವುದಿಲ್ಲ ಕಲ್ಲು ವ್ಯಕ್ತಿಗಳನ್ನ ನಿಲ್ಲಿಸಿ ನೋಟಿಸ್ ಕೊಡಿಸಿ ಕಳಿಸಿದಾರಂತೆ ಸಮಸ್ಯೆ ಏನಂತ ಹೇಳಿದ್ರೆ ಭಾರತೀಯ ಬಿ ಎನ್ ಎಸ್ ಪ್ರಕಾರ ನೋಟಿಸ್ ಕೊಡ್ಲಿಕ್ಕೆ ಇದ್ದೇ ಇದೆ ಆದ್ರೆ ಕಲ್ಲು ಹೊಡೆದು ಪೆಟ್ಟು ತಿಂದ ಮಹಿಳೆ ಇನ್ನು ಆಸ್ಪತ್ರೆಯಲ್ಲಿ ಇದ್ದಾರೆ ಒಂದು ವೇಳೆ ಅವ್ರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಾರ್ದು ಹೆಚ್ಚು ಕಮ್ಮಿ ಆದ್ರೆ ಈ ಆರೋಪಿಗಳನ್ನ ಪುನಃ ಇವರು ಹುಡ್ಕೊಂಡು ಹೋಗ್ತಾರ ಇವರಿಗೆ ನೋಟಿಸ್ ಕೊಟ್ಟಿಗೆ ಕಳಿಸಿದಾರಂತೆ ಇದನ್ನೆಲ್ಲ ನೋಡಿದ್ರೆ ಇವರು ಕೇಸನ್ನು ಮುಚ್ಚಿ ಹಾಕ್ಲಿಕ್ಕೆ ಮತ್ತು ಕಾಂಗ್ರೆಸ್ನ ಪುಡಾರಿಗಳು ಬರ್ಕೆ ಸ್ಟೇಷನ್ಗೆ ಇವಾಗ್ಲೇ ಹೋಗಿದ್ದಾರೆ ಅನ್ನೋದನ್ನ ನಾವು ಕೆಲವರು ಫೋನ್ ಮೂಲಕ ಹೇಳಿದ್ರು ನನಗೆ ಗೊತ್ತಿಲ್ಲ ಅದು ಹೇಳಿದ್ದಾರೆ ಅಲ್ಲಿ ಹೋಗಿ ಅದು ಕೇಸನ್ನು ಸ್ವಲ್ಪ ವೀಕ್ ಮಾಡಲಿಕ್ಕೆ ನೋಡ್ತಿದ್ರು ಅದಕ್ಕೋಸ್ಕರ ಗವರ್ನರ್ ಒಬ್ಬ ದಲಿತ ವ್ಯಕ್ತಿ ಆ ದಲಿತ ವ್ಯಕ್ತಿಯ ಮನೆಗೆ ಹೋಗಿ ಗವರ್ನರ್ ವಾಸ ಇರುವ ಸ್ಥಳಕ್ಕೆ ಹೋಗಿ ಗವರ್ನರ್ ಅನ್ನ ಅಲ್ಲಿಂದ ಓಡಿಸ್ತೇವೆ ಬಾಂಗ್ಲಾದೇಶ ರೀತಿಯ ಪ್ರಧಾನಮಂತ್ರಿಯನ್ನು ಹೇಗೆ ಓಡಿಸಿದಾರೋ ಬಾಂಗ್ಲಾದೇಶದಲ್ಲಿ ಅದೇ ರೀತಿಯಲ್ಲಿ ಈ ದಲಿತ ಗವರ್ನರ್ ಅನ್ನ ನಾವು ಓಡಿಸ್ತೇವೆ ಅನ್ನುವಂತ ಮಾತನ್ಸ ಭಾಷಣ ಹೇಳಿದ್ದಾರೆ ಹಲವಾರು ನಾಯಕರುಗಳು ಹೇಳಿದ್ದಾರೆ ಅವರ ಮೇಲೆ ಇಟ್ ಅಟ್ರಾಕ್ಟ್ಸ್ ಅಟ್ರಾಸಿಟಿ ಆಕ್ಷನ್ ಅವರು ದಲಿತ ವ್ಯಕ್ತಿಯನ್ನ ಮನೆಗೆ ಹೋಗಿ ನಾವು ಮನೆಯಿಂದ ಮನೆ ಖಾಲಿ ಮಾಡಿಸ್ತೇವೆ ಅಂತ ಹೇಳಿದ್ರೆ ಅದು ಅಟ್ರಾಸಿಟಿ ಇವರಿಗೆ ನಮಗೆ ಬಂದಾಗ ಬೇಡದ ಕೇಸ್ ಹಾಕ್ತಾರೆ ನನ್ನ ಮೇಲೆ ಹಾಕಿದ್ದಾರೆ ವೇದ ಮೇಲೆ ಹಾಕಿದ್ದಾರೆ Uh, Harish dr m vishetti institutions mangaluru empowering dreams and achieving greatness since 1985 dr m vishetti college prides itself in its history of 38 years it undertook path breaking initiatives in indian higher education with the introduction of innovative and modern curricula insistence on academic discipline imparting of holistic education and adoption of global higher education practices with the support of creative and dedicated staff first private college in karnataka offering diverse healthcare programs offers you multiple of courses dr m v shetty institutions is a nurturing ground for an individual's holistic development to make effective contribution to the society in a dynamic environment dr m v shetty institutions kavu road vidyanagar mangaluru karnataka 575013 contact 0824-248-1048 one zero nine six. Website www.mvshettycolleges.edu.in. Sudhi <laughs> Channel, Chanak Suddhi Gagi.